ಸುಮ್ಮನೆ ಒಂದು ದಿವಸ ಏನಾಗಿತ್ತು ಅಂದರೆ, ಒಂದು ಹುಲ್ಲ ಕಡ್ಡಿ ಬೆಳೆದಿತ್ತು, ಹುಲ್ಲು ಬೆಳೆದಿತ್ತು, ದಾರಿಯೊಳಗೆ ಹುಲ್ಲು ಬೆಳೆದಿತ್ತು. ಅಲ್ಲೇ ಜನ ಹೋಗ್ತಿದ್ರು ಬರ್ತಿದ್ರು. ಇದು ದಾರಿ, ದಾರಿಯ ಮಗ್ಲ ಹುಲ್ಲು ಹೆಂಗೆ ಬೆಳ್ಕೊಂಡಿತ್ತು. ಅದಕ್ಕೆ ಹುಲ್ಲಿಗೆ ಬಹಳ ಸಂತೋಷ, ಬೆಳಿಬೇಕು, ಹಸಿರಾಗಬೇಕು ಅಂತ. ಅದಕ್ಕೆ ನಾವು ಹೆಂಗೆ ನಮ್ಮ ಪ್ರಪಂಚವನ್ನು ಬೆಳೆಸ್ತೇವೆ ಹಂಗೆ ಹುಲ್ಲಿಗೆ ಬೆಳಿಬೇಕು ಅಂತ. ಒಂದು ದಿವಸ ಏನಾಯಿತು ಅಂದ್ರೆ, ಒಬ್ಬ ಬಂದು ಅದರ ಮ್ಯಾಗ ಕಾಲಿಟ್ಟು ತುಳಿದ, ಹುಲ್ಲ ಕತ್ತರಿಸಿ ಬಿತ್ತು. ಆದರೆ ಮರುದಿವಸ ಮತ್ತೆ ಚಿಗುರೊಡ್ಯಕ್ಕೆ ಶುರುವಾಯಿತು, ಚಿಗುರೊಡ್ಯಕ್ಕೆ ಶುರುವಾಯಿತು. ಆ ಬಳಿಕ ಇನ್ನೊಂದು ದಿವಸ ಮತ್ತೊಬ್ಬ ಬಂದ, ಅದನ್ನು ತುಳಿದ, ಹಾಳು ಮಾಡಿದ, ಹೋದ, ಮತ್ತು ನಾಶ ಆಯ್ತು. ಸ್ವಲ್ಪ ದಿನಗಳ ನಂತರ ಮತ್ತೆ ತಲೆ ಎತ್ತಿತ್ತು. ಯಾವುದು? ಹುಲ್ಲ. ಅವಾಗ ಒಂದು ಗಿಳಿ ಕೇಳ್ತು, ಅಲ್ಲೋ ಮೆಲ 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 ನಿನಗೆ ತುಳಿತಾರ, ನಾಶ ಮಾಡ್ತಾರ, ನೀನು ಮಾತ್ರ ಹಿಂಗ ಬೆಳ್ಕೋತದಿಯಲ್ಲ ಯಾಕೆ ಅಂತ ಕೇಳ್ತು. ನಿನಗೇನು ಅನಿಸೋದಿಲ್ಲೇನು? ತುಳಿತಾರ, ನೀ ಎಷ್ಟು ಬೆಳೆದ್ರೇನು ತುಳಿಯೋರದಾರ ಅಂತ ಗೊತ್ತಾಗ್ತದಲ್ಲ. ಜಗತ್ನಾಗ ನಾವು ಎಷ್ಟು ಬೆಳೆದ್ರೇನು ತುಳಿಯೋರದಾರ, ಹಂಗ ಹುಲ್ಲು ತುಳಿಯೋರದಾರ. ಅವಾಗ ಹುಲ್ಲು ಹೇಳ್ತು, ನನಗೆ ಎಂಥ ಉತ್ಸಾಹದ ಬೆಳಿಬೇಕು ಅಂದ್ರೆ ಬೇಕಾದಷ್ಟು ತುಳಿಲಿ ಮತ್ತು ಬೆಳಿತೇನೆ ಅಂತ. ಸಾವಿರ ಜನ ತುಳಿದ್ರೆ ಏನಾಯಿತು? ತುಳಿದವರು ಹೋಗ್ತಾರೆ, ನಾನು ಬೆಳೆದು ನಿಲ್ತೇನೆ ಒಂದು ದಿವಸ. ಬೆಳೆಯುವ ಸಾಮರ್ಥ್ಯನೇ ಒಳಗಿರುವಾಗ why should I should I worry about being trodden by these people? ಯಾಕೆ ನಾನು ವಿಚಾರ ಮಾಡಲು, ಯಾಕೆ ವಿಚಾರ ಮಾಡು? ನಾನು ಬೆಳೆಯೋದು ಬಹಳ ಮಹತ್ವದ್ದು. ಎಲ್ಲವೂ ಬೀಳ್ತಾವ, ಮನುಷ್ಯನೂ ಹೋಗ್ತಾನೆ. ಮನುಷ್ಯ ಬರೋಕ್ಕಿಂತ ಮೊದಲೇ ನಾ ಇದ್ದೆ, ಮುಂದೂ ಇರ್ತೇನೆ, ಬೆಳಕೋತಿರ್ತೇನೆ, ಅವನನ್ನು ಬೈಯೋದಿಲ್ಲ, ನೋಡ್ಲಿ ಅಂತ. ನನ್ನ ಸಾಮರ್ಥ್ಯ ಹೆಚ್ಚೋ ಅವನ ಸಾಮರ್ಥ್ಯ ಹೆಚ್ಚೋ ನೋಡ್ಲಿ ಅಂತ. ಎಂಥ ಉತ್ಸಾಹ, ಒಂದು ಹುಲ್ಲಿಗೆ ಇಂಥ ಉತ್ಸಾಹ.